Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
Belagavi ಜಿಲ್ಲೆಯಲ್ಲಿ ವಿಭಜನೆಯ ಕೂಗು ಜೋರಾಗಿ ಕೇಳಿಬಂದಿದೆ. ಗೋಕಾಕ್ ಜಿಲ್ಲೆಗೆ ಒತ್ತಾಯಿಸಿ ನಡೆದ ಬಂದ್ ಯಶಸ್ವಿಯಾಗಿದೆ. Belagavi ಜಿಲ್ಲೆಯಲ್ಲಿ ವಿಭಜನೆಯ ಕೂಗು ಮತ್ತಷ್ಟು ಜೋರಾಗಿಯೇ ಕೇಳಿಬರ್ತಾ ಇದೆ. ಗೋಕಾಕ್ ಜಿಲ್ಲೆಗೆ ಒತ್ತಾಯಿಸಿ ನಡೆದಂತ ಬಂದ್ ಯಶಸ್ವಿಯಾಗಿದೆ. Belagavi ಜಿಲ್ಲೆಯ ಗೋಕಾಕ್ ತಾಲೂಕು ಜಿಲ್ಲೆಗೆ ಆಗ್ರಹಿಸಲಾಗಿತ್ತು, ಅದಕ್ಕಾಗಿಯೇ ಬಂದ್ ಕೂಡ ಮಾಡಿದ್ರು. ಜಿಲ್ಲಾ ಹೋರಾಟಗಾರರಿಂದ ಬೃಹತ್ ಪ್ರತಿಭಟನಾ ರ್ಯಾಲಿಯೂ ನಡೆದಿತ್ತು. ರಾಯಣ್ಣ ವೃತ್ತದಿಂದ ಬಸವೇಶ್ವರ ವೃತ್ತದವರೆಗೆ ನಡೆದಂತ ರ್ಯಾಲಿ ಹೋರಾಟದಲ್ಲಿ ಪಕ್ಷಾತೀತವಾಗಿ ನಾಯಕರು ಭಾಗಿಯಾಗಿದ್ರು. ರೈತರು, ವಕೀಲರು, ದಲಿತ ಪರ ಹಾಗೂ ಕನ್ನಡ ಪರ ವಿವಿಧ ಸಂಘಟನೆಗಳು ಕೂಡ ಮುಖಂಡರು ಭಾಗಿಯಾಗಿದ್ರು. ಮುರುಘರಾಜೇಂದ್ರ ಸ್ವಾಮೀಜಿ ನೇತೃತ್ವದಲ್ಲಿ ನಡೆದಂತ ಹೋರಾಟ ಯಶಸ್ವಿಯಾಗಿದೆ. ಬಂದ್ ಏನಿದೆ ಅದು ಯಶಸ್ಸನ್ನ ಕಂಡಿದೆ.
ನಾವೆಲ್ಲ ನೋಡಿರ್ಬೋದು. ಯಾಕಂತಂದ್ರೆ ಬಾಲಚಂದ್ರಪ್ಪ ಅವರಾಯ್ತು, ರಮೇಶಪ್ಪ ಅವರಾಯ್ತು, ಲಖನಪ್ಪ ಅವರಾಯ್ತು, ಸತೀಶಪ್ಪ ಅವರಾಯ್ತು, ಪ್ರಿಯಾಂಕಾ ಅಕ್ಕ ಆಗಿರ್ಬೋದು, ಎಲ್ಲರೂ ಕೂಡ ಸಿಎಂ ಅವರಿಗೆ ಮನವಿಯನ್ನು ಮಾಡ್ಕೊಂಡಿದ್ದಾರೆ. ನಮ್ ಗೋಕಾಕನ್ನ ಜಿಲ್ಲೆಯ ಕೇಂದ್ರ ಆಗಿ ತಾವು ಘೋಷಣೆ ಮಾಡ್ಬೇಕನ್ನೋಂತ ಮನವಿಯನ್ನು ಅವ್ರು ಮಾಡಿದ್ದಾರೆ. ಈಗಾಗಲೇ ಯಾಕಂತಂದ್ರೆ ಬಸಗೌಡ್ರು ಹೇಳಿದ್ರು, ಕಾಕ ಹೇಳಿದ್ರು, ಯಾಕಂದ್ರೆ ಒಂದ್ ಸರ್ಕಾರ ತೆಗೆದು ಒಂದ್ ಸರ್ಕಾರ ತಂದಿದೆ. ಅದನ್ನ ಯಾವಾಗ ಮಾಡಿದಾರೋ ತಮ್ಮೆಲ್ಲರ ಬೆಂಬಲ ಇದ್ದಾಗ ಮಾಡಿದಾರೆ. ಸೊ ಇದನ್ನು ಕಾರ್ಯ ಮಾಡ್ಬೇಕ, ತಮ್ಮೆಲ್ಲರ ಒಂದು ಗಟ್ಟಿಯಾಗಿರುವಂತ ಬೆಂಬಲ ನಮ್ಮ ಕುಟುಂಬದ ಜೊತೆ, ಅಂದ್ರೆ ನಮ್ಮೆಲ್ಲ ಒಂದು ಈ ಒಂದು ಹೋರಾಟ ಸಮಿತಿ ಜೊತೆ ತಾವು ಇರ್ಬೇಕು. ಅಂದಾಗ ಒಂದು ಗಟ್ಟಿಯಾದಂತಹ ನಿರ್ಣಯ ನಾವೆಲ್ಲರೂ ಕೂಡಿ ಮಾಡಬಹುದು. ಈಗಾಗಲೇ ಯಾಕಂದ್ರೆ ಎಲ್ಲಾ ಹೆಚ್ಚಿನ ಸಂಖ್ಯೆಯಲ್ಲಿ ತಾವು ಬಂದಿದ್ದೀರಿ. ಪೂಜ್ಯರ ಮಾರ್ಗದರ್ಶನದಲ್ಲಿ ಯಶಸ್ವಿಯಾದಂತಹ ಈ ಒಂದು ಬಂದ್ ಕಾರ್ಯವನ್ನು ನಾವು ಮಾಡಿದ್ದೇವೆ. ಈಗಾಗಲೇ ಯಾಕಂತಂದ್ರೆ ಇಲ್ಲಿ ಅಂದ್ರು ಯಾಕ ಜನಪ್ರತಿನಿಧಿಗಳು ಬಂದಿಲ್ಲ ಅಂತ ಹೇಳಿದ್ರು. ಬಹುತೇಕ ತಾವು ಮನವಿ ಪತ್ರನ ಹೊಳಿಸಿ ನೋಡಿದಾಗ ಅದ್ರ ಮೇಲೆ ಬಾಲಚಂದ್ರಪ್ಪ ಅವ್ರ ಸಹಿ ಐತಿ, ಅಜ್ಜಾರ ಸಹಿ ಐತಿ. ಯಾಕಂದ್ರೆ ನೋಡ್ಬೋದು ತಾವು, ಅವ್ರ ಇಲ್ಲಿ ಬಂದಿಲ್ಲ ಅಂದ್ರು ಕೂಡ ನನ್ನ ಅವ್ರ ಪರವಾಗಿ ಪ್ರತಿನಿಧಿಯಾಗಿ ಕಳ್ಸಿದಾರ. ಮನವಿನಾಗ ಯಾವತ್ತಿಗೂ ಇನ್ನತನ ಯಾಕೆ ನಾವು ಜಿಲ್ಲೆಗಾಗಿ ಏನ್ ಮನವಿಗಳನ್ನು ಕೊಟ್ಟಿದ್ದೇವೆ ಎಲ್ಲಾದ್ರಲ್ಲೂ ಬಾಲಚಂದ್ರಪ್ಪ ಅವ್ರ ಸಹಿ ಅಂತ ತಾವು ನೋಡ್ಬೋದು. ಅದಕ್ಕೆ ಎಲ್ಲಾರು ತಾವು ಇವತ್ತು ಗಟ್ಟಿಯಾಗಿ ಇಲ್ಲಿ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ. ಇದೇ ತರಹ ಗಟ್ಟಿಯಾಗಿ, ಯಾಕಂದ್ರ ಪೂಜ್ಯರ ಮಾರ್ಗದರ್ಶನ ಇವಾಗ AC ಅವ್ರು ಬರ್ತಾರೆ, ಪೂಜ್ಯರ ಮುಖಾಂತರ ಪೂಜ್ಯರ ಮಾರ್ಗದರ್ಶನದಲ್ಲಿ ಅವ್ರ ಮನವಿಯನ್ನು ಕೊಟ್ಟ ಒಂದು ಸರ್ಕಾರಕ್ಕೆ ಒತ್ತಾಯ ಮಾಡುವಂತ ಕೆಲಸ ನಾವೆಲ್ಲರೂ ಮಾಡೋಣ. ಮುಂದೆ ಪೂಜ್ಯರ ಒಂದು ಮಾರ್ಗದರ್ಶನದಲ್ಲಿ ಒಂದು ನಿಯೋಗನ್ನ ತಗೊಂಡು ಹೋಗಿ ಮುಖ್ಯಮಂತ್ರಿಗಳಿಗೆ ಒಂದು ಭೇಟಿಯಾಗುವಂತ ಒಂದು ಕೆಲಸವನ್ನು ಮಾಡೋಣ. ಎಲ್ಲಾರು ಗಟ್ಟಿಯಾಗಿ ನಾವು ನಿಂತಿದ್ದೆ ಆದ್ರೆ ಅತಿ ಶೀಘ್ರವಾಗಿ ಗೋಕಾಕನನ್ನ ಜಿಲ್ಲೆಯಾಗಿ ನಾವು ಘೋಷಣೆ ಮಾಡಿಸೋಲ್ಲಿ ಎಲ್ಲರೂ ಕೂಡ ಯಶಸ್ವಿ ಆಗ್ತೇವೆ ಅನ್ನುವಂತ ಮಾತನ್ನ ಈ ವೇದಿಕೆ ಮುಖಾಂತರ.
ಭಾರತ್ ಮಾತಾ ಕಿ ಗೋಕಾಕ್ ಜಿಲ್ಲೆ, gokak ಜಿಲ್ಲೆ.
ಈಗ ಮನವಿಯನ್ನ ಸ್ವೀಕರಿಸಿರುವಂತ ಬೈಲಹೊಂಗಲ ವಿಭಾಗಾಧಿಕಾರಿಗಳಾದಂತ ಪ್ರವೀಣ್ ಜೈನ್ ಸಾಹೇಬರು ಒಂದೆರಡು ಮಾತುಗಳನ್ನ ಹೇಳ್ಬೇಕಂತ ಹೇಳ್ಕೊಂತ.
ನಮಸ್ಕಾರ. ನಿಯೋಜಿತ ಗೋಕಾಕ್ ಜಿಲ್ಲಾ ರಚನಾ ಹೋರಾಟ ಚಾಲನಾ ಸಮಿತಿ ಹಾಗೂ ಇಲ್ಲಿ ನಡೆದಂತ ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ, ಪತ್ರಿಕೋದ್ಯಮ ಮಿತ್ರರಿಗೂ ನಮಸ್ಕಾರ. ಗೋಕಾಕ್ ಜಿಲ್ಲೆ ಬೇರೆ ಜಿಲ್ಲೆ ಆಗಬೇಕಂತ ಆಗ್ರಹಿಸಿ ಇಲ್ಲೇನಿವತ್ತು ಸ್ಟ್ರೈಕ್ ನಡೀತಾ ಇದೆ, ಅದಕ್ಕೆ ನಾವು ಸ್ಪಂದಿಸಿ ತಾವು ಹೇಳಿದ ಹಾಗೆ.
ಬೈಲಹೊಂಗಲ ವಿಭಾಗಾಧಿಕಾರಿಗಳಾದಂತ ಪ್ರವೀಣ್ ಜೈನ್ ಸಾಹೇಬರು ಒಂದೆರಡು ಮಾತುಗಳನ್ನ ಹೇಳ್ಬೇಕಂತ ಹೇಳ್ಕೊಂತ.
ಬಂಗಾರದ ಕೊಟ್ಟಾರ ಇದು ರಾಲ್ತೈತಿ ಆಮೇಲೆ ನೋಡು.
ಎಲ್ಲರಿಗೂ ನಮಸ್ಕಾರ. ನಿಯೋಜಿತ ಗೋಕಾಕ್ ಜಿಲ್ಲಾ ರಚನಾ ಹೋರಾಟ ಚಾಲನಾ ಸಮಿತಿ ಹಾಗೂ ಇಲ್ಲಿ ನಡೆದಂತ ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ, ಪತ್ರಿಕೋದ್ಯಮ ಮಿತ್ರರಿಗೂ ನಮಸ್ಕಾರ. ಗೋಕಾಕ್ ಜಿಲ್ಲೆ ಬೇರೆ ಜಿಲ್ಲೆ ಆಗಬೇಕಂತ ಆಗ್ರಹಿಸಿ ಇಲ್ಲೇನಿವತ್ತು ಸ್ಟ್ರೈಕ್ ನಡೀತಾ ಇದೆ, ಅದಕ್ಕೆ ನಾವು ಸ್ಪಂದಿಸಿ ತಾವು ಹೇಳಿದ ಹಾಗೆ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಅವರಿಗೆ.